Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ತುಂಬ ಅದ್ಭುತವಾಗಿರುವಂಥ ನಮಗೆ ಇನ್ನೇನು ಕಾರ್ತಿಕ ಅಮಾವಾಸ್ಯೆ ಮುಗಿಯುವಷ್ಟರಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯಲ್ಲಿರುವಂಥ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ. ತುಂಬ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳುವಂಥವರು ನಿಜವಾಗ್ಲೂ ಅವರ ಕಷ್ಟಗಳನ್ನು ದೂರ ಮಾಡಿ ಸುಖ ಸಂತೋಷ ಹಾಗೂ ನಿಮ್ಮ ಕೆಲಸಗಳು ನಿಂತಿರುತ್ತಲ್ವ, ಅದೆಲ್ಲವೂ ಸರಾಗವಾಗಿ ಸಾಗೋದಕ್ಕೆ ಈ ಪರಿಹಾರ ಸಹಾಯ ಮಾಡುತ್ತೆ. ಎಷ್ಟೋ ಗ್ರಹ ದೋಷಗಳ ಪರಿಹಾರ ಮಾಡ್ಕೊಳ್ಳೋದಕ್ಕಾಗದೆ ಒದ್ದಾಡ್ತಾ ಇದ್ದೀವಿ ಅಂತ ಹೇಳುವಂಥವರು, ಏಕೆಂದರೆ ಎಲ್ಲವೂ ಕೂಡ ನಮಗೆ ಸಾಕಷ್ಟು ದುಡ್ಡು ಕಾಸಿನಿಂದನೇ ಕೂಡಿರುತ್ತೆ. ಪರಿಹಾರಗಳು ದೊಡ್ಡ ದೊಡ್ಡ ಪೂಜೆ ಮಾಡಿಕೊಂಡ್ರೆ ಮಾತ್ರ ಸಿಗುತ್ತೆ ಅಂತ ಎಷ್ಟೋ ಜನ ಅಂದ್ಕೊಳ್ತಾರೆ. ಆ ಥರ ಇಲ್ಲ ಸ್ನೇಹಿತರೆ, ನಾವು ನಂಬಿಕೆ ಇಟ್ಟು ಪರಿಹಾರ ಶಾಸ್ತ್ರಗಳಲ್ಲೇ ನಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು, ನಮ್ಮ ಸುತ್ತಮುತ್ತ ನಮ್ಮ ವಾತಾವರಣ, ಪರಿಸರ, ನಮ್ಮ ಪ್ರಕೃತಿಯಲ್ಲಿ ಸಿಗುವಂಥ ವಸ್ತುಗಳನ್ನು ಬಳಸ್ಕೊಂಡು ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೆ ನೋಡಿ, ಅವರ ಸಮಸ್ಯೆಗಳು ಪೂರ್ತಿಯಾಗಿ ಹೊರಟೋಗುತ್ತೆ, ತೊಲಗೋಗುತ್ತೆ. ನಿರಂತರವಾಗಿ ಕಷ್ಟಗಳನ್ನು ಪಡುವಂಥವರಿಗೆ ಗೊತ್ತಿರುತ್ತೆ. ಯಾಕಂದರೆ ಆ ಸಮಸ್ಯೆಗಳನ್ನು ನಾವು ಯಾವ ರೀತಿ ಅಪ್ಪ ದೂರ ಮಾಡ್ಕೊಳ್ಳೋದು ಅನ್ನೋದು ಅವ್ರಿಗೆ ಅನಿಸ್ತಾ ಇರುತ್ತಲ್ವ. ಅಂತಹವರು ತಪ್ಪದೆ ಕಾರ್ತಿಕ ಅಮಾವಾಸ್ಯೆ ಮುಗಿಯುವಷ್ಟರಲ್ಲಿ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಯಥೇಚ್ಛವಾಗಿ ಸಿಗುವಂಥ ಎಕ್ಕದ ಎಲೆಯ ಪರಿಹಾರ. ಎಕ್ಕದ ಎಲೆ ಅನ್ನೋದು ನಮಗೆ ಗಣಪತಿ ಸ್ವಾಮಿಗೆ ಹಾಗೂ ಸೂರ್ಯ ಭಗವಾನನಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಇದನ್ನು ಎಷ್ಟೋ ಗ್ರಹ ದೋಷಗಳ ಶಾಂತಿ ಮಾಡ್ಕೊಳ್ಳೋದಕ್ಕೆ ಬಳಸ್ತೀವಿ. ಈ ಪರಿಹಾರವನ್ನು ಮುಖ್ಯವಾಗಿ ನೀವು ಈ ಕಾರ್ತಿಕ ಅಮಾವಾಸ್ಯೆ ಮುಗಿಯುವಷ್ಟರಲ್ಲಿ ನಿಮಗೆ ಯಾವ ದಿನ ಅನುಕೂಲ ಆಗುತ್ತೆ ನೋಡಿ, ಆ ದಿನ ಈ ಪರಿಹಾರವನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ಇದೇ ದಿನ ಮಾಡ್ಕೊಳ್ಳಿ ಅಂತ ಏನು ಹೇಳೋದಿಲ್ಲ. ಸಾಧ್ಯ ಆದರೆ ಈ ದಿನ ಕೂಡ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ನೀವು ಇಪ್ಪತ್ತನೇ ತಾರೀಕಿನ ಒಳಗಡೆ ಮಾಡಿಕೊಂಡ್ರೆ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಮನುಷ್ಯನಿಗೆ ಮನೆಯಲ್ಲಿ ಎಷ್ಟೊಂದು ದುಡಿತಾ ಇದ್ದೀವಿ, ಮನೆಯಲ್ಲಿರುವಂಥ ಸದಸ್ಯರು ಎಲ್ಲರೂ ಕೂಡ ದುಡಿತಾ ಇದ್ದಾರೆ, ಆದರೂ ಯಾಕೋ ನಮ್ಮ ಮನೆಯಲ್ಲಿ ಸ್ವಲ್ಪನೂ ಬದಲಾವಣೆ ಅನ್ನೋದೇ ಇಲ್ಲ, ಕಷ್ಟಗಳು ಜಾಸ್ತಿ ಇದೆ, ಸಮಸ್ಯೆಗಳು ತುಂಬ ಇದೆ ಅನ್ನುವಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ದರಿದ್ರ ಅನ್ನೋದು ತುಂಬಿದ್ದಾಗ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ನಮ್ಮ ಮನೆಯಲ್ಲೂ ಕೂಡ ಹೊರಗಿನ ಪ್ರಪಂಚದಲ್ಲಿ ನಮ್ಮ ಕೆಲಸದ ಜಾಗದಲ್ಲಿ ಯಾವುದು ಕೂಡ ಸಕ್ಸಸ್ ಅನ್ನೋದೇ ಬರೋದಿಲ್ಲ. ಕೈಗೆತ್ಕೊಂಡಿರುವ ಕೆಲಸಗಳೆಲ್ಲ ಕೂಡ ನಿಂತೋಗುತ್ತೆ. ಪ್ರತಿ ಸಾರಿ ಸೋಲಾಗ್ತಾನೇ ಇರುತ್ತೆ. ಆ ಸೋಲು ಅನ್ನೋದು ಮನುಷ್ಯನಿಗೆ ಬಂದಾಗ ಕುಗ್ಗೋಗ್ಬಿಡ್ತೀವಿ, ನಮ್ಮ ಜೀವನ ಇಷ್ಟೇನಾ, ಯಾಕಪ್ಪ ಈ ರೀತಿ ಮಾಡ್ತಾ ಇದೀಯಾ ಅಂತಂದ್ಬಿಟ್ಟು. ಆದರೆ ನಾವು ಈ ಪರಿಹಾರವನ್ನು ನಂಬಿಕೆಯಿಂದ ಮಾಡಿಕೊಂಡಾಗ ನಮ್ಮ ಅಕ್ಕಪಕ್ಕದಲ್ಲೇ ಬಿಳಿ ಎಕ್ಕದ ಗಿಡ ಸಿಕ್ಕಿದ್ರೆ ನೀವು ಸಾಧ್ಯ ಆದರೆ ಒಂದು ಚೆಂಬು ನೀರನ್ನು ಗಿಡಕ್ಕೆ ಹಾಕಿ ನಮಸ್ಕಾರ ಮಾಡಿ, ಅಥವಾ ಆಗಲಿಲ್ಲ ಅಂತ ಹೇಳಿದ್ರೆ ಹಾಗೇ ಹೋಗಿ ನಮಸ್ಕಾರ ಮಾಡಿ ಪ್ರಕೃತಿ ದೇವತೆಗೆ, ತಾಯಿ ನನ್ನ ಸಮಸ್ಯೆಗಳನ್ನು ನಿನ್ನ ಪಾದಕ್ಕೆ ಹಾಕ್ತಾ ಇದ್ದೀನಿ, ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀನಮ್ಮ, ಎಲ್ಲವೂ ಒಳ್ಳೆಯದು ಮಾಡು ಅಂತ ಮನಸ್ಸಿನಲ್ಲೇ ಕೇಳ್ಕೊಳ್ಳಿ ಸ್ನೇಹಿತರೆ. ಪ್ರಕೃತಿ ದೇವತೆ ನಿಜವಾಗ್ಲೂ ಎಷ್ಟು ವಿಸ್ಮಯಗಳನ್ನು ಸೃಷ್ಟಿ ಮಾಡುತ್ತೆ ಅಂದರೆ, ಮನುಷ್ಯನಿಗೆ ನಾವು ಪ್ರಕೃತಿಗೆ ಎಷ್ಟೊಂದು ಹಾನಿ ಮಾಡ್ತೀವಿ, ಆದರೂ ಕೂಡ ನಮಗೆ ಒಳ್ಳೆಯದಾಗಬೇಕು ಅನ್ನೋದೇ ಪ್ರಕೃತಿ ಮಾತೆಯ ಒಂದು ಆಸೆ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಶ್ರದ್ಧಾ, ಭಕ್ತಿ, ನಂಬಿಕೆಯಿಂದ ನಾವು ಒಂದು ಎಲೆಯನ್ನು ತಗೊಂಡು ಬಂದು ಕ್ಲೀನಾಗಿ, ಅದು ತುಂಬ ಸೆನ್ಸಿಟಿವ್ ಆಗಿ ಇರುತ್ತೆ, ಒಂದು ಟಿಶ್ಯೂ ಅಥವಾ ಒಂದು ಬಟ್ಟೆಯನ್ನು ತಗೊಂಡಿದ್ದೆ ಒರೆಸ್ಕೊಳ್ಳಿ ಕ್ಲೀನಾಗಿ. ಅದನ್ನೆಲ್ಲ ಅದ್ರ ಮೇಲೆ ಇರುವಂಥ ಡಸ್ಟೆಲ್ಲ ಕ್ಲೀನಾಗಿ ಒರೆಸ್ಕೊಂಡಿದ್ದೆ. ಇದಕ್ಕೆ ಐದು ಅರಿಶಿಣ ಕುಂಕುಮ ನೀವು ಬಟ್ಟನ್ನು ಇಡಬೇಕು. ಪಂಚಭೂತಗಳ ಸಾಕ್ಷಿಯಾಗಿ ನಾವು ಈ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡಿದ್ದೆ. ಇದನ್ನು ನೀವು ಒಂದು ಪ್ಲೇಟಲ್ಲಿ ಇಟ್ಕೊಳ್ಬೇಕು. ಸ್ಟೀಲ್ ಪ್ಲೇಟನ್ನು ಪೂರ್ತಿಯಾಗಿ ತೆಗೆದುಬಿಡಿ. ಇನ್ನು ಬ್ರಾಸು, ನೀವು ತಾಮ್ರದ್ದು ಯಾವುದಾದ್ರೂ ತಗೊಳ್ಬಹುದು, ಅದು ನಿಮ್ಮ ಇಷ್ಟ. ಅಡಿಕೆ ಪ್ಲೇಟ್ ಆದರೂ ತಗೊಳ್ಬಹುದು, ದೇವ್ರ ಮನೆಯಲ್ಲಿ ಇರುತ್ತಲ್ವ ಪ್ಲೇಟನ್ನು ತಗೊಳ್ಳಿ. ಈ ಥರ ಮಾಡಿದಾಗ ನಾವು ಈ ಪರಿಹಾರವನ್ನು ಮಾಡ್ತಾಯಿದ್ದೀವಿ ನೋಡಿ. ಬಾಡಿಗೆ ಮನೆಗಳಲ್ಲಿ ಇರುವಂಥವರು ಸ್ವಂತ ಮನೆಯ ಯೋಗ ಯೋಗ ಕೂಡಿ ಬರಬೇಕು ನಮಗೆ. ಎಷ್ಟೋ ಜನಕ್ಕೆ ಸ್ವಂತ ಮನೆಯ ಭಾಗ್ಯ ಅನ್ನೋದು ಇರೋದಿಲ್ಲ. ಒಡವೆಗಳು ತಗೊಳ್ಬೇಕು, ಭೂಮಿಯನ್ನು ತಗೊಳ್ಬೇಕು, ಈ ಥರ ಆಸೆ ಪಡ್ತಾ ಇರ್ತಾರೆ. ಅಂತಹವ್ರಿಗೆ ಎಲ್ಲವೂ ಅದೃಷ್ಟದ ರೂಪದಲ್ಲಿ ಕೂಡಿ ಬರಬೇಕು ಅನ್ನೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅರಿಶಿಣ ಕುಂಕುಮ ಸ್ವಲ್ಪ ಹಾಕಿ ಬೆಲ್ಲದ ಮೇಲೆ ಒಂಚೂರು ತಗೊಂಡ್ರೆ ಸಾಕು ನೀವೊಂದು ತುಂಡು ಬೆಲ್ಲವನ್ನು. ಅರಿಶಿಣ ಕುಂಕುಮ ಅನ್ನೋದು ಮಂಗಳಕರವಾಗಿರುವಂಥದ್ದು. ನಾವು ಅಂದುಕೊಂಡಿರುವ ಕೆಲಸಗಳು ಜಯ ಸಿಗುತ್ತೆ, ಶುಭ ಕಾರ್ಯಗಳು, ಗುರುಬಲ ಅನ್ನೋದು ಹೆಚ್ಚಾಗುತ್ತೆ, ಶ್ರೀ ಮಹಾಲಕ್ಷ್ಮಿಯ ಆಶೀರ್ವಾದ ಸಿಗುತ್ತೆ. ತುಪ್ಪವನ್ನು ಒಂದು ಸ್ಪೂನಷ್ಟು ಹಾಕಿ, ಚಿಕ್ಕ ತುಪ್ಪ ಚಿಕ್ಕ ಒಂದು ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಹಾಕಿದ್ರೆ ಸಾಕಾಗುತ್ತೆ. ಜಾಸ್ತಿ ಹಾಕಬೇಕು ಅಂತ ಏನೂ ಇಲ್ಲ. ಸ್ವಲ್ಪ ಧನಿಯಾ ಕಾಳನ್ನು ಹಾಕಬೇಕು. ಇಷ್ಟೇ ಇಷ್ಟು ಧನಿಯಾ ಕಾಳನ್ನು. ಧನಿಯಾ ಅನ್ನೋದು ಧನವನ್ನು ಆಕರ್ಷಿಸುತ್ತೆ, ಧನದ ದ್ವಾರಗಳನ್ನು ಓಪನ್ ಮಾಡುತ್ತೆ. ಅಷ್ಟೊಂದು ಶಕ್ತಿಶಾಲಿಯಾದ ಶ್ರೀ ಮಹಾಲಕ್ಷ್ಮಿಯ ನಾವು ಆ ತಾಯಿಯನ್ನು ಒಲಿಸ್ಕೊಳ್ಳೋದಕ್ಕೆ ಧನಿಯಾ ಕಾಳು ಸಹಾಯ ಮಾಡುತ್ತೆ. ಇದನ್ನು ನೀವು ಸ್ವಲ್ಪ ಹಾಕಬೇಕು. ಬೆಲ್ಲ, ಅರಿಶಿಣ, ಕುಂಕುಮ, ಸ್ವಲ್ಪ ತುಪ್ಪ ಹಾಗೂ ಒಂದಿಷ್ಟು ಧನಿಯಾ ಕಾಳು, ಇಷ್ಟನ್ನು ನಾವು ಎಲೆಯ ಮೇಲೆ ಇಟ್ಟು ಪ್ಲೇಟ್ ಮೇಲೆ ಇಟ್ಬಿಟ್ಟು ಒಂದು ದೀಪ ಹಚ್ಚಿ ಕೇಳ್ಕೊಳ್ಬೇಕು. ನಾವು ಪ್ರತಿನಿತ್ಯ ದೀಪಾರಾಧನೆ ಮಾಡ್ತೀವಲ್ವ, ಅದೇ ಥರನೇ ಮಾಡಿಕೊಂಡಿದ್ದೆ. ಇದನ್ನು ಕೇಳಿ ರಾತ್ರಿ ಪೂರ್ತಿ ಇದನ್ನು ಸಂಧ್ಯಾ ಸಮಯದಲ್ಲಿ ನೀವು ಮಾಡ್ಕೊಳ್ಳಿ. ಸಂಧ್ಯಾ ಸಮಯದಲ್ಲಿ ದೀಪಾರಾಧನೆ ಮಾಡ್ತೀರಲ್ವ, ಆ ಸಮಯಕ್ಕೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇದನ್ನು ಮಾಡಿ ನಿಮ್ಮ ಕೊರತೆಗಳು ಏನಿರುತ್ತೋ ಅದನ್ನು ಕೇಳಿಕೊಂಡು ತದನಂತರ ರಾತ್ರಿ ಪೂರ್ತಿ ಅದನ್ನು ಹಾಗೆ ಬಿಟ್ಬಿಡಿ. ಮಾರನೆಯ ದಿನ ಅದನ್ನು ಒಂದು ಕವರಲ್ಲಿ ಹಾಕ್ಕೊಂಡಿದ್ದೆ ಕ್ಲೀನಾಗಿ ತಗೊಂಡೋಗಿ ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬೇಕು. ಜನಸಂದಣಿ ಇರಬಾರ್ದು ಅಂತಹ ಜಾಗದಲ್ಲಿ ಹಾಕಬೇಕು. ಏಕೆಂದರೆ ಜನರ ದೃಷ್ಟಿ ಅನ್ನೋದು ಎಷ್ಟು ಶಕ್ತಿಶಾಲಿ ಅಂದರೆ ನಾವು ಮಾಡುವಂಥ ಪೂಜೆ ಪರಿಹಾರಗಳು ಕೂಡ ಒಂದೊಂದು ಸಾರಿ ಅದು ಏನು ಯೂಸೇ ಆಗೋದಿಲ್ಲ. ಅಷ್ಟೊಂದು ನರದೃಷ್ಟಿ ಅನ್ನೋದು ಪವರ್ ಇರುತ್ತೆ ಸ್ನೇಹಿತರೆ. ತುಂಬ ಕೆಟ್ಟದ್ದು. ಏಕೆಂದರೆ ಅವರ ಮನಸ್ಸಲ್ಲಿ ಅಷ್ಟು ಕೆಟ್ಟ ಆಲೋಚನೆ ಇಟ್ಕೊಂಡು ಏನಾದರೂ ನೋಡಿದಾಗ ಇದು
ಪರಿಹಾರ ಕೆಲಸ ಮಾಡೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ರಹಸ್ಯವಾಗಿ ಮಾಡ್ಕೊಳ್ಳಿ. ಯಾರಾದರೂ ನೀವು ಬಿಸಾಕ್ಬಿಟ್ಟು ಬರುವಾಗ ಎಲ್ಲಿಗೆ ಹೋಗಿದ್ರಿ ಅಂದರೆ ಅವ್ರನ್ನ ಮಾತಾಡಿಸ್ದಿರ ಹಾಗೆ ವಾಪಸ್ ನೋಡ್ಕೊಂಡಿದ್ದೆ ಹುಷಾರಾಗಿ ಬನ್ನಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಮಾಡ್ಕೊಂಡು ನೋಡಿ. ಧನ್ಯವಾದಗಳು.